ಸರ್, ಈಗ ನೀವು ನಕ್ಷತ್ರ ಧ್ಯಾನ ಮಂದಿರದಲ್ಲಿ ಧ್ಯಾನ ಮಾಡಿದ್ರಿ.
ಹೌದು ಸರ್.
ಸೊ ತಮ್ಮದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ನಿಮ್ಮದು?
ಸರ್, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಏನಂತಂದರೆ ಅಲ್ಲಿ ನಮ್ಮದು ನಕ್ಷತ್ರದ ಪ್ರಕಾರ ನಮಗೆ ಅಲ್ಲಿ ಒಂದು ಗುರು ಮಂತ್ರ ಟೈಪ್ ಇತ್ತು ರೀ ಸರ್ ಹಿಂದೆ.
ಹ್ಞೂ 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 ಹ್ಞೂ
ಅದನ್ನು ನಾವು ನೋಡಿದ್ದೀವಿ. ಆಮೇಲೆ ಅದನ್ನ ಮೆಡಿಟೇಟ್ ಮಾಡ್ಬೇಕಾದ್ರೆ ಅದನ್ನ ಬ್ರೀದಿಂಗ್ ಮಾಡೋಕೆ ಹೇಳಿದ್ರಿ ಸರ್, ಡೀಪ್ ಬ್ರೀದಿಂಗ್.
ಹ್ಞೂ ಹ್ಞೂ
ಅದನ್ನು ನಾವು ನೋಡಿ ಕೇಳಿ ಮನಸ್ಸಿನಲ್ಲಿ ಅದು ಮಂತ್ರ, ಗುರು ಮಂತ್ರ ಐತ್ರಿ, ಅದನ್ನ ನಾವು ಅಂದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಶಿವೋಹಂ ಶಿವೋಹಂ ಅಂತ ನೀವು ಇದು ಹಚ್ಚಿದ್ರಿ ಸರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಚ್ಚಿದ್ರಿ.
ಹ್ಞೂ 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 ಹ್ಞೂ
ಅದಾಗ ಬ್ರೆತ್ ಹೋಗ್ಬೇಕಾದ್ರೆ, ಒಳಗೆ ಹೋಗ್ಬೇಕಾದ್ರೆ energy energised and all deoxygenate ಹೊರಗೆ ಬರಲಿ ಅಂತ, ಹಂಗೆ ನೆಗೆಟಿವ್ಸ್ ಎಲ್ಲ ಹೊರಗೆ ಬರಲಿ, ಪಾಸಿಟಿವ್ ಎಲ್ಲ ಒಳಗೆ ಹೋಗಲಿ ಅಂತ ಹಂಗೆ ನಾವು ಇಮೋಷನ್ಸ್ದಿಂದ, ಇಮೋಷ್ನಲ್ ಡೊಮೈನಿಂದ ಕೂಡ ಅಡ್ರೆಸ್ ಮಾಡಿದ್ವಿ.
ಹ್ಞೂ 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 ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಎನಿ ಡಿಫಿಕಲ್ಟೀಸ್ ಇನ್ ಲೈಫ್, ಅದು ನಾವು ನಮ್ಮ ನಕ್ಷತ್ರ ಮೂಲಕ ನಾವು ಅದನ್ನು ಸಾಲ್ವ್ ಮಾಡ್ಬೋದು ಅಂತ ಕೂಡ ನಾವು ಹೇಳ್ಬೋದು. ಅದನ್ನು ನಾವು ಇಂದು ವ್ಯಕ್ತಪಡಿಸಿದ್ದೀರಿ ಸರ್ ನೀವು.
ಕರೆಕ್ಟ್. ಹೌದು. ಹ್ಞೂ ಹ್ಞೂ.
ಅದಕ್ಕೆ ನಮ್ಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay, so overall experience ತುಂಬ ಚೆನ್ನಾಗಿತ್ತಲ್ಲ?
Very very good sir, very good sir.
so Vibrations ಒಂಥರ ಎನರ್ಜಿ ಎಲ್ಲ ಚೆನ್ನಾಗಿತ್ತು.
ಹೌದು ಸರ್, ಹೌದು ಸರ್, ತುಂಬ ಚೆನ್ನಾಗಿತ್ತು sir.
ಹೌದು sir. Okay, thank you sir.
Yes sir, thank you sir.
So this is one of the unique style of meditation in India actually. ಈ ಥರ ನಕ್ಷತ್ರ ಧ್ಯಾನ ಮಂದಿರೋದು ಮೊದಲನೇ ಸಲ.
ಹೌದು ಸರ್, ನಾವು ಎಲ್ಲೂ ಇದು ಕೇಳಿಲ್ಲ ಸರ್, ಇದು ಫಸ್ಟ್ ಟೈಮ್ ಇಲ್ಲಿ ಕೇಳೋದು, ಇದು first time.
ಹಾಂ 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 ಹಾಂ. Okay.
It was very good experience sir.
ಹ್ಞೂ.
ಚಲೋ ಚಲೋ.
ಓಕೆ, ನಿಮಗೂ ಚೆನ್ನಾಗಿ ಅನಿಸ್ತಮ್ಮ?
ಹ್ಞೂ, ಭಾಳ ಚಲೋ ಅನಿಸ್ತದೆ.
ಚಲೋ ಅನಿಸ್ತಲ್ಲ.
ಹ್ಞೂ.
ಓಕೆ, thank you.
Yes sir.
ಮತ್ತೊಮ್ಮೆ ಮಾತು ಮಾಡೋಣ. Thank you.
ಹಾಂ, ಹ್ಞೂ ಸರ್.